ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಆತ್ಮದ ರಹಸ್ಯದ ಬಗ್ಗೆ ಮಾತನಾಡೋಣ. ಆತ್ಮ ಎಂದರೇನು? ಅದು ಎಲ್ಲಿಂದ ಬಂತು? ಇದು ಸತ್ಯಕ್ಕೂ ಮೀರಿದೆಯೇ? ಈ ಎಲ್ಲ ಪ್ರಶ್ನೆಗಳು ಯುಗ ಯುಗಗಳಿಂದ ತತ್ವಜ್ಞಾನಿಗಳನ್ನು, ಋಷಿಗಳನ್ನು ಮತ್ತು ನಮ್ಮಂಥ ಸಾಮಾನ್ಯ ಜನರನ್ನು ಕಾಡುತ್ತಲೇ ಇವೆ. ಇಂದು ನಾವು ನಮ್ಮ ಪ್ರಾಚೀನ ಜ್ಞಾನದ ಭಂಡಾರವಾದ ವೇದಗಳು, ಭಗವದ್ಗೀತೆ ಮತ್ತು ಗರುಡ ಪುರಾಣಗಳ ಮೂಲಕ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಲು ಪ್ರಯತ್ನಿಸೋಣ. ಈ ಪ್ರಯಾಣದಲ್ಲಿ ಆತ್ಮದ ಸ್ವರೂಪ, ಅದರ ಹುಟ್ಟು ಸಾವುಗಳ ಚಕ್ರ, ಕರ್ಮದ ಪ್ರಭಾವ ಮತ್ತು ಅಂತಿಮವಾಗಿ ಮೋಕ್ಷದ ಮಾರ್ಗದ ಬಗ್ಗೆ ವಿವರವಾಗಿ ತಿಳಿಯೋಣ. ಈ ವಿಡಿಯೋನ ಕೊನೆ ತನಕ ನೋಡಿ. ಆತ್ಮವು ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮ್ಮ ದೇಹ ಮತ್ತು ಮನಸ್ಸಿಗಿಂತ ಸಂಪೂರ್ಣವಾಗಿ ಭಿನ್ನವಾದ ಒಂದು ಶಾಶ್ವತವಾದ ಅಸ್ತಿತ್ವ. ಇದು ನಮ್ಮ ನಿಜವಾದ ಗುರುತು, ನಮ್ಮ ಮೂಲ ಸ್ವರೂಪ. ವೇದಗಳು ಹೇಳುವಂತೆ ಆತ್ಮವು ಬ್ರಹ್ಮನ ಒಂದು ಅಂಶ. ಇಲ್ಲಿ ಬ್ರಹ್ಮ ಎಂದರೆ ಈ ಸೃಷ್ಟಿಯ ಮೂಲ. ಉದಾಹರಣೆಗೆ, ಮರದ ಬೀಜದಲ್ಲಿ ಗಿಡದ ಸಾಮರ್ಥ್ಯ ಅಡಗಿದಂತೆ ಬ್ರಹ್ಮನಲ್ಲಿ ಪೂರ್ತಿ ಬ್ರಹ್ಮಾಂಡದ ಸಾಮರ್ಥ್ಯ ಅಡಗಿದೆ. ಆತ್ಮವು ಆ ಶಕ್ತಿಯ ಒಂದು ಕಿರುಚಿತ್ರ. ಬ್ರಹ್ಮನನ್ನು ಸಚ್ಚಿದಾನಂದ ಎಂದು ಕರೆಯಲಾಗುತ್ತದೆ. ಸಚ್ಚಿದಾನಂದ ಹೆಸರು ಮೂರು ಸಂಸ್ಕೃತ ಪದಗಳ ಸಂಯೋಜನೆಯಾಗಿದೆ. ಪ್ರತಿಯೊಂದು ಪದವು ಬ್ರಹ್ಮನ ಸ್ವರೂಪದ ಒಂದು ಅಂಶವನ್ನು ಪ್ರತಿನಿಧಿಸುತ್ತದೆ. ಸಚ್ಚಿದಾನಂದ ಹೆಸರಿನಲ್ಲಿ ಮೊದಲನೇ ಪದವು ಸತ್ತೆಂದರೆ ಸತ್ಯ. ಇದು ಅಸ್ತಿತ್ವದ ಮೂಲಭೂತ ಸ್ವರೂಪ. ಬ್ರಹ್ಮನು ಕಾಲಾತೀತವಾದ ಶಾಶ್ವತವಾದ ಸತ್ಯ. ಜಗತ್ತಿನಲ್ಲಿ ಕಾಣುವ ಬದಲಾವಣೆಗಳಿಗೆ ವ್ಯತಿರಿಕ್ತವಾಗಿ ಬ್ರಹ್ಮನು ಸ್ಥಿರವಾದ ಅವಿನಾಶದ ವಾಸ್ತವ. ಇದು ಎಲ್ಲದಕ್ಕೂ ಆಧಾರ, ಎಂದಿಗೂ ನಾಶವಾಗದ ಸತ್ಯದ ಪ್ರತೀಕ. ಚಿತ್ತೆಂದರೆ ಚೈತನ್ಯ. ಇದು ಜೀವನಶಕ್ತಿ, ಅರಿವು ಮತ್ತು ಜ್ಞಾನದ ಮೂಲ. ಬ್ರಹ್ಮನು ಪ್ರತಿಯೊಂದು ಜೀವಿಯಲ್ಲಿಯೂ ಇರುವ ಚೈತನ್ಯದ ಸ್ವರೂಪ. ಇದು ಕೇವಲ ಶಕ್ತಿಯಲ್ಲ, ಬದಲಾಗಿ ಎಲ್ಲವನ್ನೂ ತಿಳಿದುಕೊಳ್ಳುವ ಸಾಮರ್ಥ್ಯ. ಸಚ್ಚಿದಾನಂದ ಹೆಸರಿನಲ್ಲಿ ಕೊನೆಯ ಪದ ಆನಂದ. ಇದು ಪರಮಸುಖ, ಪರಿಪೂರ್ಣತೆಯ ಸ್ಥಿತಿ. ಬ್ರಹ್ಮನು ಯಾವುದೇ ಕೊರತೆಗಳಿಲ್ಲದ ಪರಿಪೂರ್ಣವಾದ ಆನಂದದ ಸ್ವರೂಪ. ಇದು ಕೇವಲ ಸಂತೋಷವಲ್ಲ, ಬದಲಾಗಿ ಶಾಶ್ವತವಾದ ತೃಪ್ತಿದಾಯಕವಾದ ಆನಂದ.
ಇದು ಎಲ್ಲ ದುಃಖಗಳಿಂದ ಮುಕ್ತವಾದ ಶಾಂತಿಯ ಸ್ಥಿತಿ. ಉದಾಹರಣೆಗೆ ನಕ್ಷತ್ರಗಳು, ನದಿಗಳು, ಮನುಷ್ಯರು ಎಲ್ಲವೂ ಬ್ರಹ್ಮನಿಂದ ಹುಟ್ಟಿ ಅವನಲ್ಲೇ ಲೀನವಾಗುತ್ತವೆ. ಹಾಲಿನಲ್ಲಿ ಸಕ್ಕರೆ ಕರಗಿದಂತೆ ಆತ್ಮವು ಬ್ರಹ್ಮನಲ್ಲಿ ಐಕ್ಯವಾಗುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮದ ಬಗ್ಗೆ ಹೇಳುತ್ತಾನೆ. ಆತ್ಮವು ಹುಟ್ಟುವುದಿಲ್ಲ ಅಥವಾ ಸಾಯುವುದಿಲ್ಲ, ಅದು ಯಾವಾಗಲೂ ಇರುತ್ತದೆ. ದೇಹವು ಸತ್ತರೂ ಆತ್ಮವು ಸಾಯುವುದಿಲ್ಲ. ಅದು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುತ್ತದೆ. ಇದನ್ನು ಪುನರ್ಜನ್ಮ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣನು ಆತ್ಮವನ್ನು ಬಟ್ಟೆಗೆ ಹೋಲಿಸುತ್ತಾನೆ. ಹಳೆಯ ಬಟ್ಟೆಗಳು ಬಿಟ್ಟು ಹೊಸ ಬಟ್ಟೆಯನ್ನು ಹಾಕಿಕೊಳ್ಳುವಂತೆ ಆತ್ಮವು ಹಳೆಯ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಪಡೆಯುತ್ತದೆ. ಇದು ಯಾವಾಗಲೂ ನಡೆಯುವ ಪ್ರಕ್ರಿಯೆ. ನಾವು ಮಾಡುವ ಕೆಲಸದ ಆಧಾರದ ಮೇಲೆ ಇದು ನಡೆಯುತ್ತದೆ. ಆತ್ಮವು ದೇಹದ ಒಂದು ಭಾಗ ಮಾತ್ರವಲ್ಲ, ದೇಹಕ್ಕಿಂತ ದೊಡ್ಡದು. ಅದು ಯಾವಾಗಲೂ ಇರುತ್ತದೆ. ನಮ್ಮ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳ ಆಧಾರದ ಮೇಲೆ ಅದು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುತ್ತದೆ. ನಾವು ಮಾಡುವ ಕೆಲಸಗಳೇ ನಮ್ಮ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತವೆ. ಒಳ್ಳೆಯ ಕೆಲಸಗಳು ಮಾಡಿದರೆ ಒಳ್ಳೆಯ ಜನ್ಮ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟ ಜನ್ಮ. ಈ ಕರ್ಮಗಳ ಚಕ್ರದಿಂದ ಹೊರಬರುವುದೇ ನಮ್ಮ ಜೀವನದ ಗುರಿ. ಕರ್ಮದ ನಿಯಮವು ಸರಿಯಾಗಿದೆ. ನಾವು ಏನು ಮಾಡುತ್ತೀವೋ ಅದಕ್ಕೆ ತಕ್ಕ ಫಲವನ್ನು ನೀಡುತ್ತದೆ. ಭಗವದ್ಗೀತೆಯು ಆತ್ಮದ ಬಗ್ಗೆ ಮಾತ್ರವಲ್ಲ, ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗದ ಬಗ್ಗೆಯೂ ಹೇಳುತ್ತದೆ. ಕರ್ಮಯೋಗವು ಫಲವನ್ನು ಬಯಸದೆ ಕೆಲಸ ಮಾಡುವುದನ್ನು ಕಲಿಸುತ್ತದೆ. ಭಕ್ತಿಯೋಗವು ದೇವರಲ್ಲಿ ಪ್ರೀತಿ ಮತ್ತು ನಂಬಿಕೆಯನ್ನು ಬೆಳೆಸುವುದನ್ನು ಕಲಿಸುತ್ತದೆ. ಜ್ಞಾನಯೋಗವು ಜ್ಞಾನದ ಮೂಲಕ ಸತ್ಯವನ್ನು ತಿಳಿದುಕೊಳ್ಳುವುದನ್ನು ಕಲಿಸುತ್ತದೆ. ಭಗವದ್ಗೀತೆಯು ಜೀವನದ ಎಲ್ಲ ವಿಷಯಗಳ ಬಗ್ಗೆ ತಿಳಿಸುತ್ತದೆ. ಇದು ನಮ್ಮನ್ನು ಕರ್ಮದ ಬಂಧನದಿಂದ ಬಿಡುಗಡೆ ಮಾಡಲು ಮತ್ತು ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಗರುಡ ಪುರಾಣದ ಪ್ರಕಾರ ಆತ್ಮವು ಮರಣದ ನಂತರ ಎಲ್ಲಿಗೆ ಹೋಗುತ್ತದೆ ಮತ್ತು ಮತ್ತೆ ಹೇಗೆ ಹುಟ್ಟುತ್ತದೆ ಎಂಬುದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನೀಡುತ್ತದೆ. ನಾವು ಮಾಡಿದ ಕರ್ಮಗಳ ಆಧಾರದ ಮೇಲೆ ಆತ್ಮವು ಬೇರೆ ಬೇರೆ ಲೋಕಗಳಿಗೆ ಹೋಗುತ್ತದೆ ಮತ್ತು ಬೇರೆ ಬೇರೆ ದೇಹಗಳಲ್ಲಿ ಹುಟ್ಟುತ್ತದೆ. ಗರುಡ ಪುರಾಣದ ಪ್ರಕಾರ ಆತ್ಮವು 84 ಲಕ್ಷ ಜೀವಿಗಳ ದೇಹಗಳಲ್ಲಿ ಹಾದು ಹೋಗುತ್ತದೆ. ಇದು ಒಂದು ಸುದೀರ್ಘವಾದ, ನಿರಂತರವಾದ ಪ್ರಯಾಣ. ಈ ಪ್ರಯಾಣದಲ್ಲಿ ಆತ್ಮವು ವಿವಿಧ ಅನುಭವಗಳನ್ನು ಪಡೆಯುತ್ತದೆ, ತನ್ನ ಕರ್ಮಗಳನ್ನು ತೀರಿಸಿಕೊಳ್ಳುತ್ತದೆ ಮತ್ತು ಅಂತಿಮವಾಗಿ ಮುಕ್ತಿಯನ್ನು ಪಡೆಯಲು ಪ್ರಯತ್ನಿಸುತ್ತದೆ. ಗರುಡ ಪುರಾಣವು ಆತ್ಮದ ಪ್ರಯಾಣವನ್ನು ಒಂದು ನದಿಗೆ ಹೋಲಿಸುತ್ತದೆ. ನದಿಯು ವಿವಿಧ ಭೂ ಪ್ರದೇಶಗಳ ಮೂಲಕ ಹರಿಯುವಂತೆ ಆತ್ಮವು ವಿವಿಧ ಜನ್ಮಗಳ ಮೂಲಕ ಹಾದು ಹೋಗುತ್ತದೆ. ಗರುಡ ಪುರಾಣವು ಆತ್ಮವು ಯಾವಾಗ ಹುಟ್ಟಿತು ಎಂದು ಸ್ಪಷ್ಟವಾಗಿ ಹೇಳದಿದ್ದರೂ ಅದು ಯಾವಾಗಲೂ ಇರುತ್ತದೆ ಮತ್ತು ನಮ್ಮ ಕರ್ಮಗಳ ಆಧಾರದ ಮೇಲೆ ಬೇರೆ ಬೇರೆ ದೇಹಗಳಲ್ಲಿ ಹುಟ್ಟುತ್ತದೆ ಎಂದು ಹೇಳುತ್ತದೆ. ಆತ್ಮವು ನಾವು ಮಾಡಿದ ಕೆಲಸಗಳ ಫಲಗಳನ್ನು ಅನುಭವಿಸಲು ಮತ್ತು ಅಂತಿಮವಾಗಿ ಮುಕ್ತಿಯನ್ನು ಪಡೆಯಲು ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಗಾಕೊಂಡಿದೆ. ಈ ಚಕ್ರದಿಂದ ಹೊರಬರುವುದೇ ನಮ್ಮ ಜೀವನದ ಗುರಿ. ಮುಕ್ತಿಯನ್ನು ಪಡೆಯಲು ನಾವು ನಮ್ಮ ಕರ್ಮಗಳನ್ನು ಶುದ್ಧೀಕರಿಸಬೇಕು, ನಮ್ಮ ಮನಸ್ಸನ್ನು ನಿಯಂತ್ರಿಸಬೇಕು ಮತ್ತು ದೈವಿಕ ಜ್ಞಾನವನ್ನು ಪಡೆಯಬೇಕು. ಗರುಡ ಪುರಾಣವು ಮುಕ್ತಿಯ ಮಾರ್ಗವನ್ನು ವಿವರವಾಗಿ ವಿವರಿಸುತ್ತದೆ. ಆತ್ಮಜ್ಞಾನವು ಮಾನವ ಜನ್ಮದ ಪರಮಗುರಿ. ವೇದಗಳಿಂದ ಹಿಡಿದು ಭಗವದ್ಗೀತೆಯವರೆಗೆ ಪ್ರತಿಯೊಂದು ಪವಿತ್ರ ಗ್ರಂಥವು ನಮಗೆ ಒಂದೇ ಸತ್ಯವನ್ನು ಬೋಧಿಸುತ್ತದೆ: Aham Brahmasmi. ಈ ಜ್ಞಾನವು ಭಯ, ಅಜ್ಞಾನ ಮತ್ತು ದುಃಖಗಳನ್ನು ತೊಡೆದುಹಾಕಿ ಶಾಂತಿ ಮತ್ತು ಪೂರ್ಣತೆಯನ್ನು ನೀಡುತ್ತದೆ. ಆತ್ಮದ ಬಗ್ಗೆ ತಿಳಿಯುವುದು ಸಮುದ್ರದ ಅಲೆಗಳಂತೆ. ಸಮುದ್ರವೇ ದೇವರು, ಅಲೆಗಳೇ ನಾವು. ಅಲೆಗಳು ಸಮುದ್ರದಿಂದ ಬಂದು ಸಮುದ್ರಕ್ಕೆ ಸೇರುವಂತೆ ನಾವು ದೇವರಿಂದ ಬಂದು ದೇವರಿಗೆ ಸೇರುತ್ತೇವೆ. ಆದರೆ ಈ ತಿಳುವಳಿಕೆ ಸುಲಭವಾಗಿ ಸಿಗುವುದಿಲ್ಲ. ಅದಕ್ಕಾಗಿ ನಾವು ಪ್ರಯತ್ನಿಸಬೇಕು. ಆ ಪ್ರಯತ್ನವೇ ಮೋಕ್ಷದ ದಾರಿ. ಆತ್ಮದ ಸ್ವರೂಪವನ್ನು ಅರಿತಾಗ ನಮ್ಮ ಅಸ್ತಿತ್ವದ ಆಳವನ್ನು ಅರಿತು ಜೀವನವನ್ನು ಸಾರ್ಥಕಗೊಳಿಸುವ ಮಾರ್ಗವನ್ನು ಕಂಡುಹಿಡಿಯಬೇಕು. ನಮ್ಮ ಕರ್ಮಗಳನ್ನು ಶುದ್ಧೀಕರಿಸುವ, ಮನಸ್ಸನ್ನು ನಿಯಂತ್ರಿಸುವ ಮತ್ತು ದೈವಿಕ ಜ್ಞಾನವನ್ನು ಪಡೆಯುವ ನಿರಂತರ ಪ್ರಯತ್ನ ನಮ್ಮನ್ನು ಮುಕ್ತಿಯ ದಾರಿಯಲ್ಲಿ ನಡೆಸುತ್ತದೆ. ಈ ಜ್ಞಾನವು ಕೇವಲ ಪುಸ್ತಕದ ಪುಟಗಳಲ್ಲಿ ಬಂದಿಯಾಗಿರದೆ ನಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಬೆಳಕನ್ನು ನೀಡಲಿ. ಆತ್ಮದ ಕುರಿತು ಈ ಆಳವಾದ ಚಿಂತನೆ ನಮ್ಮನ್ನು ಹೊರಗಿನ ಪ್ರಪಂಚದಿಂದ ಒಳಗಿನ ಜಗತ್ತಿಗೆ ಕರೆದೊಯ್ಯುತ್ತದೆ. ನಮ್ಮ ನಿಜವಾದ ಸಾಮರ್ಥ್ಯವನ್ನು ಅರಿಯಲು ಸಹಾಯ ಮಾಡುತ್ತದೆ. ಈ ಆಂತರಿಕ ಪ್ರಯಾಣವು ನಮ್ಮನ್ನು ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿಗೆ ಕರೆದೊಯ್ಯುತ್ತದೆ. ಈ ಪ್ರಯತ್ನದ ಮೂಲಕ ನಾವು ಕೇವಲ ನಮ್ಮ ಜೀವನವನ್ನು ಮಾತ್ರವಲ್ಲದೆ ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನು ಕೂಡ ಬದಲಾಯಿಸಬಹುದು. ಈ ಜ್ಞಾನದ ಬೆಳಕು ನಮ್ಮೆಲ್ಲರ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ತರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.